ತಮಿಳುನಾಡಿನ ಕರೂರಿನಲ್ಲಿ ಕಾಲ್ತುಳಿತ ದುರಂತ ಪ್ರಕರಣ ರ್ಯಾಲಿಗೆ ಉದ್ದೇಶಪೂರ್ವಕವಾಗಿ ವಿಳಂಬವಾಗಿ ವಿಜಯ್ ಆಗಮನ ಆಗಿದೆ ಅನ್ನುವಂಥ ಆಘಾತಕಾರಿ ವಿಚಾರವನ್ನು ಬಹಿರಂಗಪಡಿಸ್ತಾ ಇರೋದು. ಹೀಗಾಗಿ ಜನರು ಹತಾಶೆಗೊಂಡು ನುಗ್ಗಿದಾಗ ಕಾಲ್ತುಳಿತ ಸಂಭವಿಸಿದೆ. ಕಾಲ್ತುಳಿತ ದುರಂತದ ಬಗ್ಗೆ ಪೊಲೀಸರು ತಮ್ಮ ಎಫ್ಐಆರ್ನಲ್ಲಿ ಈ ಬಗ್ಗೆ ಉಲ್ಲೇಖವನ್ನ ಮಾಡಿದ್ದಾರೆ. ಟಿವಿಕೆ ಪ್ರಚಾರ ಸಭೆಗೆ ಬೇಕು ಅಂತಾನೆ ವಿಜಯ್ ತಡವಾಗಿ ಬಂದಿದ್ದಾರೆ. ಸ್ಥಳಕ್ಕೆ ಬಂದ ಬಳಿಕವೂ ಕೂಡ ವಾಹನದೊಳಗೇ ಕೆಲವು ಹೊತ್ತು ಅವ್ರು ಇದ್ರು. ಇದೇ ಕಾಲ್ತುಳಿತ ದುರಂತಕ್ಕೆ ಕಾರಣ ಅಂತ ಎಫ್ಐಆರ್ನಲ್ಲಿ ಉಲ್ಲೇಖಿಸಲಾಗಿದೆ. ಎಫ್ಐಆರ್ನಲ್ಲಿ ವಿಜಯ್ ಹೆಸರನ್ನ ಉಲ್ಲೇಖಿಸದ ಕರೂರು ಪೊಲೀಸರು ಬದಲಾಗಿ ಟಿವಿಕೆ ಪಕ್ಷದ ಮೂವರು ಜಿಲ್ಲಾ ಮುಖಂಡರ ಹೆಸರನ್ನ ಮಾತ್ರ ಉಲ್ಲೇಖ ಮಾಡಿದ್ದಾರೆ. ಇದು ಕೂಡ ನಾನಾ ರೀತಿಯಾದಂಥ ಚರ್ಚೆಗೆ ಕಾರಣವಾಗಿದೆ. ಈ ಕಾರ್ಯಕ್ರಮಕ್ಕೆ ಲೇಟಾಗಿ ಬಂದವ್ರಿಗೆ ಯಾರು? ಇವರೇ ಎಫ್ ಐ ಆರ್ ಹೇಳ್ತಾ ಇರೋ ಹಾಗೇನೆ ಕಾರ್ಯಕ್ರಮಕ್ಕೆ ಲೇಟಾಗಿ ಉದ್ದೇಶಪೂರ್ವಕವಾಗಿ ಬಂದು ಆ ವೆಹಿಕಲ್ ಇತ್ತಲ್ಲ, ಅದ್ರ ಒಳಗಡೆ ಸುಮಾರು ಹೊತ್ತು ಕೂತಿದ್ರಂತೆ. ಅದನ್ನು ಮಾಡಿದವ್ರು ಯಾರು? ಸೊ ಹೀಗಿದ್ದ ಮೇಲೆ ಅವ್ರ ಹೆಸರು ಉಲ್ಲೇಖ ಆಗಬೇಕಲ್ಲ, ಅವ್ರ ಹೆಸರು ಉಲ್ಲೇಖ ಆಗಿಲ್ಲ. ಆ ಪಕ್ಷದಲ್ಲೇ ಇದ್ದಂಥವ್ರ ಹೆಸರನ್ನು ಉಲ್ಲೇಖ ಮಾಡಿದ್ದಾರೆ. ಯಾಕೆ ಈ ಥರ? ಇದು ಪ್ರಶ್ನೆಯಾಗಿ ಹುಟ್ಕೊಳ್ತಾ ಇರೋದು. ಪೊಲೀಸರ ಎಫ್ ಐ ಆರ್ನಲ್ಲಿ ಒಂದಷ್ಟು ಗೊಂದಲಗಳು ಕೂಡ ಇದೆ. ಯಾರನ್ನು ರಕ್ಷಿಸುವಂಥ, ಇನ್ಯಾರನ್ನೋ ತಗ್ಲಾಕುವಂಥ ಕೆಲಸ ಮಾಡಲಾಗ್ತಾ ಇದೆ ಅನ್ನುವಂಥ ಆರೋಪ, ಅಸಮಾಧಾನ ಕೂಡ ಕೇಳಿ ಬರ್ತಾ ಇದೆ. ಸೊ ಫೋ ಪೊಲೀಸರ ಎಫ್ ಐ ಆರ್ನಲ್ಲಿ ಒಂದಷ್ಟು ಗೊಂದಲ ಇರೋದಂತೂ ಸತ್ಯ ಅನ್ನೋದನ್ನು ಜನ ಹೇಳ್ತಾ ಇದ್ದಾರೆ. ವಿಜಯ್ ಅವರು ಲೇಟಾಗಿ ಬಂದರು ಅಂತಂದರೆ ಅವ್ರ ಹೆಸರನ್ನು ಉಲ್ಲೇಖ ಮಾಡಬೇಕು ಅಲ್ವಾ? ಅವ್ರ ಹೆಸರೇ ಉಲ್ಲೇಖ ಇಲ್ಲ. ಹೆಚ್ಚು ಜನರ ಸೇರಿಸಿ ಎದುರಾಳಿಗಳಿಗೆ ಸಂದೇಶ ರವಾನೆಗೆ ಇದರ ಉದ್ದೇಶ ಆಗಿತ್ತು. ಇದೇ ಟಿವಿಕೆ ಪ್ರಚಾರ ಸಭೆಯ ಮುಖ್ಯ ಉದ್ದೇಶವಾಗಿತ್ತು. ಎಫ್ಐಆರ್ನಲ್ಲಿ ಈ ಬಗ್ಗೆ ಉಲ್ಲೇಖ ಮಾಡಿರುವಂಥ ಕರೂರು ಪೊಲೀಸರು. ಹೀಗಾಗಿಯೇ ನಟ ವಿಜಯ್ ಸಭೆಗೆ ತಡವಾಗಿ ಆಗಮಿಸಿದ್ರು. ತಡವಾಗಿ ಬಂದ ಬಳಿಕವೂ ವಾಹನದಿಂದ ಹೊರ ಬರಲೇ ಇಲ್ಲ. ಹೀಗಾಗಿ ಬೆಳಗ್ಗೆಯಿಂದ ಕಾದಿದ್ದ ಜನ ವಿಜಯ್ ನೋಡೋಕೆ ಒಮ್ಮೆಲೆ ಮುಗಿಬಿದ್ದುಬಿಟ್ರು. ಕಿರಿದಾದ ರಸ್ತೆಯಿಂದ ನೂಕು ನುಗ್ಗಲು ನಿರ್ಮಾಣವಾಯಿತು. ಕೆಲವರು ಮರ ಹತ್ತಿದ್ರೆ ಕೆಲವರು ಬಸ್ ಸ್ಟ್ಯಾಂಡ್ ಹತ್ತಿದ್ರು. ಆಗ ಅತಿಯಾದ ಭಾರ ತಾಳಲಾರದೆ ಬಸ್ ಸ್ಟ್ಯಾಂಡ್ ಕುಸಿದು ಬಿತ್ತು. ಪ್ರಚಾರ ಸಭೆಗೆ ಹತ್ತು ಸಾವಿರ ಜನರನ್ನು ಸೇರಿಸೋಕೆ ಅನುಮತಿ ಪಡೆದಿದ್ರು. ಆದರೆ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನರು ಸೇರಿದ್ರು ಅಂತ ಉಲ್ಲೇಖವನ್ನು ಮಾಡಲಾಗಿದೆ. ಇದೆಲ್ಲ ಸ್ಟ್ರಾಟರ್ಜಿ ಅಂತೆ. ಲೇಟಾಗಿ ಬಂದರೆ ಜನ ಬರ್ತಾರೆ, ಹೆಚ್ಚು ಜನ ಸೇರಿಸೋದ್ರಿಂದ ಎದುರಾಳಿಗಳಿಗೆ ಒಂದು ಉತ್ತರ ಕೊಡ್ಬೋದು. ನಾವು ನೋಡಿ ಎಷ್ಟು ಜನ ಸೇರಿಸಿದ್ವಿ, ನಮ್ಮನ್ನು ನೋಡೋದಕ್ಕೆ ಎಷ್ಟು ಜನ ಬಂದಿದ್ರು, ಈ ಮೆಸೇಜನ್ನು ಪಾಸ್ ಮಾಡಬೇಕು ಅಂತಲೇ ಈ ಥರದೊಂದು ಪ್ಲ್ಯಾನ್ ಮಾಡ್ಕೊಂಡಿದ್ರು ಅಂತೆಲ್ಲ ಹೇಳಲಾಗ್ತಾ ಇದೆ. ಎಫ್ ಐ ಆರ್ನಲ್ಲಿ ಅದೆಲ್ಲವನ್ನ ಕೂಡ ಉಲ್ಲೇಖಿಸಿದ್ದಾರೆ. ಇದೇ ಟಿವಿಕೆ ಪ್ರಚಾರ ಸಭೆಯ ಮುಖ್ಯ ಉದ್ದೇಶ ಆಗಿತ್ತಂತೆ. ಹೆಚ್ಚಿನ ಜನರನ್ನು ಸೇರಿಸಬೇಕು, ಎದುರಾಳಿಗಳಿಗೆ ಕೌಂಟರ್ ಕೊಡಬೇಕು ಅನ್ನೋದು. ಸೊ ಅದೇ ಇದಕ್ಕೆಲ್ಲ ಕಾರಣ ಆಯಿತು ಅನ್ನೋದನ್ನು ಹೇಳಲಾಗ್ತಾ ಇದೆ. ಎಫ್ ಐ ಆರ್ನಲ್ಲಿ ಈ ವಿಚಾರವನ್ನು ತಿಳಿಸಲಾಗಿದೆ.